ದಾಂಡೇಲಿ ತಾಲೂಕಿನ ಬರ್ಚಿ ಗಣೇಶಗುಡಿ ರಸ್ತೆಯಲ್ಲಿರುವ ಹರೆಗಾಳಿಯಲ್ಲಿ ದ್ವಿಚಕ್ರ ವಾಹನವೊಂದಕ್ಕೆ ಬೊಲೆರೊ ಗೂಡ್ಸ್ ವಾಹನ ಡಿಕ್ಕಿಯಾಗಿ ದ್ವಿಚಕ್ರ ವಾಹನ ಸವಾರ ಗಂಭೀರ ಗಾಯಗೊಂಡ ಘಟನೆ ನಡೆದಿದೆ.
ಸ್ಥಳೀಯ ಅಂಬೇವಾಡಿಯ ನಿವಾಸಿ ರೋಹಿತ್ ಬಸವರಾಜ ಹರಿಜನ ಎಂಬಾತನೇ ಗಂಭೀರ ಗಾಯಗೊಂಡ ಯುವಕನಾಗಿದ್ದಾನೆ. ಈತ ದ್ವಿಚಕ್ರ ವಾಹನದಲ್ಲಿ ದಾಂಡೇಲಿಯಿಂದ ಗಣೇಶಗುಡಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಹಿಂದಿನಿಂದ ಬರುತ್ತಿದ್ದ ಬೊಲೆರೋ ಗೂಡ್ಸ್ ವಾಹನವನ್ನು ಯಾವುದೇ ಸಿಗ್ನಲ್ ನೀಡದೆ ಹರೇಗಾಳಿ ಕ್ರಾಸ್ ರಸ್ತೆಗೆ ತಿರುಗಿದಾಗ ಈ ಘಟನೆ ನಡೆದಿದೆ ಎನ್ನುವ ಮಾಹಿತಿ ಮಾಧ್ಯಮಕ್ಕೆ ಲಭ್ಯವಾಗಿದೆ. ಗಾಯಗೊಂಡ ಯುವಕನನ್ನು ತಕ್ಷಣವೇ ಅದೇ ರಸ್ತೆಯಲ್ಲಿ ಹೋಗುತ್ತಿದ್ದ ಕ್ಯಾಂಪರ್ ವಾಹನದವರು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ತ- ಕರೆತಂದಿದ್ದಾರೆ. ರೋಹಿತ್ನ ತಲೆಗೆ, ಕಿವಿಯ ಭಾಗಕ್ಕೆ ಮತ್ತು ಕಾಲಿಗೆ ಗಾಯವಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡಕ್ಕೆ ರವಾನಿಸಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಬೈಕ್ ತೊಗೊಂಡ್ ಬರ್ತಾ ಇದ್ದ ರೋಹಿತ್. ಅವಾಗೆ ಇವ್ ಬುಲೇರೋದವ ಏನು ಮಾಡ್ದ, ರಾಂಗ್ ರೂಟ್ಲಿ ಬಂದು ಫಾಸ್ಟಾಗಿ ಡ್ಯಾಶ್ ಮಾಡ್ಕೊಂತ ಹೋದ.
ಬೊಲೆರೋ ಯಾರ್ದು?
ಬುಲೇರೋ ಯಾರ್ದು? ಯಾರು? ಚಂದ್ರಶೇಖರ್ ಕರೆ ಅವ್ರದ್ದಲ್ಲ. ನೋಡ್ ಮತ್ತೆ.
ಏ, ದಾಂಡೇಲಿಯಿಂದ ಗಣೇಶ್ ಗುಡಿಗೆ ಹೋಗ್ತಿದ್ರು.
ಹಾಂ,
ಆ ಗಾಡಿ ಗಣೇಶ್ ಗುಡಿಯಿಂದ ಈ ಕಡೆ ಬರ್ತಾ ಇತ್ತು.
ಇಲ್ಲ, ಗಣೇಶ್ ಗುಡಿಯಿಂದ ಇಲ್ಲ ಸರ್, ದಾಂಡೇಲಿದಿಂದ ಇದಕ್ಕೆ ಇಟ್ನಾಗ ಹರೆಗಳಿಗೆ ಹೊಂಟಿತ್ತು.
ಯಾವುದು?
ಬುಲೇರೋ.
ಹಾಂ, ಬೊಲೆರೋ ಏಕೆ ಏಕೆ ಟರ್ನ್ ಹೊಡೆದ್ರು.
ಹಾಂ, ಡ್ಯಾಶ್ ಆಗಿ
ಎಲ್ಲಿಗೆ?
ಹರೆಗಾಳಿ.
Canara plus news, Dandeli.